ತಂಗ್ಯವ್ವ, ಈಗ ಬಂದ್ ಹೋಗಿರೋ ಮುಸುಡಿನ ಯಾವಾಗಾದ್ರೂ ನೋಡಿದೀಯ?
ಇಲ್ಲಣ್ಣ, ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ನಿಜವಾಗ್ಲೂ ಅಣ್ಣ, ನಾನು ನೋಡಿಲ್ಲ.
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳ್ಕೊಂಡಿರುತ್ತೆ. ನನ್ನ ತಂಗಿ ಏನಂತ ನನಗ್ ತುಂಬಾ ಚೆನ್ನಾಗ್ ಗೊತ್ತು. ಪರವಾಗಿಲ್ಲ, ಹೇಳು ಎಲ್ಲಿ ನೋಡಿದೀಯ ಅಂತ.
ಅಣ್ಣ, ಅದು ಅದು ಕಾಲೇಜ್ನಲ್ಲಿ ನೋಡಿದ್ದೇನಣ್ಣ.
ಕಾಲೇಜ್ ಅಂದ್ಮೇಲೆ ಒಬ್ರನ್ನೊಬ್ರು ನೋಡೋದು ಮಾತಾಡೋದು ಇದ್ದೇ ಇರುತ್ತೆ ಅಷ್ಟೇನಾ ಅಥವಾ
ಅಷ್ಟೇ ಅಣ್ಣ, ಅಷ್ಟೇ, ಮತ್ತೇನೂ ಇಲ್ಲ.
ಯಾಕೋ ಮೈ ಕೈ ನಡಗ್ತಾ ಇದೆ,
ಅದು ತುಂಬಾ ಚಳಿ ಅಲ್ವಾ ಅಣ್ಣ, ಅದಕ್ಕೆ
ಮುಖ ಎಲ್ಲ ಬೆವರ್ತಾ ಇದೆ.
ಶೆಕೆ ಆಗ್ತಿದೆ ಅಣ್ಣ.
ಶಬಾಷ್, ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ ಅಂತ.
ಅಣ್ಣ, ನಾನವರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ನಿಂತಲ್ಲೇ ತುಂಡು ತುಂಡ ಕತ್ರ ಸಾಕು ಬಿಡ್ತೀನಿ. ಪ್ರೀತಿ ಅಂತೆ ಅಂತೆ ಕಂತೆ ಸಂತೆ. ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರು ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಾಕಷ್ಟೇ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನ ತುಂಬಿಕೊಂಡ್ರೆ ಹೊಟ್ಟೆ ಐತಿ. ಮುಂದೊಂದಿನ ಹಸಿ ಚುರುಗುಟ್ಟಿದ್ರ ಯಾರು ಬೇಕಾದವ್ರು ಮಣಿ ಹೋಗಿಸ್ತೈತೆ. ಮೊದ್ಲು ಈ ಜಗತ್ತಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ಇರ್ಬೇಕು. ದುಡ್ಡೊಂದಿದ್ರ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬಾ. ಹಾಗ ಅಂದ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ನೋಡು, ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಿಂದಲ್ಲ. ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಿಕಾರಿಗೂ ಒಳ್ಳೇದು. ಇರ್ಲಿಲ್ಲ ಅಂದ್ರ ಈ ನಿನ್ನ ಒಂದ್ ರೀತಿ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡಿಲ್ಲ. ನೋಡೋ ಪ್ರಯತ್ನ ಪಡಬೇಡ, ನಾನ್ ಸರಿ ಇಲ್ಲ.
ಅಣ್ಣ, ನಾವು ಶ್ರೀಮಂತರಿರಬಹುದು, ನಮ್ಮಲ್ಲಿ ಸಾಕಷ್ಟು ದುಡ್ಡು ಇರಬಹುದು. ದುಡ್ಡಿದೆ ಎಂಬ ಅಹಂಕಾರದ ಮತದಿಂದ ಚಪ್ಪಲಿನ ಬಂಗಾರದಲ್ಲಿ ಮಾಡಿಸಿದ್ರು ಅದನ್ನ ಕಾಲಲ್ಲೇ ಹಾಕ್ಬೇಕೇ ವಿನಃ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ಲಿಕ್ಕೆ ಆಗೋದಿಲ್ಲ ಅಣ್ಣ.
ಶಬಾಷ್! ಹಬ್ಬ, ನಾಲ್ಕು ಅಕ್ಷರ ಕಲ್ತು ಮಾತ್ರಕ್ಕೆ ನನಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ಹಾ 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 ನಿನ್ನನ್ನ ಈ ರೀತಿ ಮಾತಾಡಿಸ್ತಾ ಇರೋದು ಕಲಿತಿರೋ ವಿದ್ಯೆ ಅಲ್ಲ, ಕೆಟ್ಟನಾರ್ತಾ ಇರೋ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ, ಇರ್ಲಿಲ್ಲ ಅಂದ್ರ ನಾನು ಸರಿ ಮಾಡ್ಬೇಕಾಗತ್ತೆ.
ಅಣ್ಣ, ಇದೇ ನಿನ್ನ ಕೊನೆ ನಿರ್ಧಾರಣ?
ಹೌದು.
ಹಾಗಾದ್ರೆ ನಾನು ನಿನ್ನ ತಂಗಿ. ನಿನ್ನ ಮೈಯಲ್ಲಿ ಹರಿತಾ ಇರೋ ರಕ್ತನೇ ನನ್ನ ಮೈಯಲ್ಲೂ ಹರಿತಾ ಇರೋದು. ನಿನಗೆಷ್ಟು ರೋಷ ವೇಷ ಆಕ್ರೋಶ ಇದೆಯೋ ಅಷ್ಟೇ ನನಗೂ ಇದೆಯಣ್ಣ. ನೀನೇನಾದ್ರೂ ಇದನ್ನ ಹೊರತುಪಡಿಸಿ ನನ್ನ ಮದುವೆ ಮಾಡ್ತೀನಿ ಅನ್ನೋದಾದ್ರೆ ನೀನು ತಾಳಿ ಕಟ್ಟೋದು ಈ ನಿನ್ನ ತಂಗಿಯ ಕೊರಳಿಗಲ್ಲ, ಸತ್ತು ಹೆಣವಾಗಿರೋ ಈ ನಿನ್ನ ತಂಗಿಯ ಶವಕ್ಕೆ. ನನ್ನ ಮೊದಲ ಮಾತು ಇದೆ, ನನ್ನ ಕೊನೆ ಮಾತು ಇದೆ.
ಛೇ, ತಪ್ಪು ಮಾಡಿದೆ ಅಂತ ಅನ್ಸುತ್ತೆ ನಾನು. ತಂದೆ ತಾಯಿಗಳ ತೀರ್ ಹೋದ ನಂತರ ಒಬ್ಳೆ ಒಬ್ಳು ಮುದ್ದಾದ ತಂಗಿ ಅಂತ ಇದೇ ಬೆನ್ ಮೇಲೆ ಕೂರಿಸ್ಕೊಂಡು ಇದೇ ಕೈ ಯಾರ ತುತ್ತು ತಿನಿಸು ಬೆಳೆಸಿದ್ ನೋಡು, ಅದು ನಾನು ಮಾಡಿರೋ ತಪ್ಪು. ಚಿಕ್ಕವಳಿರುವಾಗಲೇ ನಿನ್ನ ಕತ್ತಿಸಿಗೆ ಸಾಯಿಸಿದ್ರೆ ಎಷ್ಟೋ ವಾಸಿ ಇತ್ತು. ಊರ್ ಜನಗಳ ಮುಂದೆ ನನ್ನ ಮರ್ಯಾದೆನ ಮೂರು ಕಾಸಿಗೆ ಹರಾಜಾಕ್ಬಿಟ್ಟೆ ಅಲ್ಲಿ. ನೀನು ನನ್ನ ತಂಗಿನ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗತ್ತೆ.
ಬಾಲಕ
ಮುಂದೆ ನೀ ಹೋದಾಗ ಹಿಂದೆ ನಾ.
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲಿ ಕಳಿಸಿದ. ಒಲ್ಲೆ ಒಲ್ಲೆ ಅಂದ ಹುಡುಗಿ ಒಲಿದಿದ್ದು ಯಾರಿಗೆ? ಚುಟು ಚುಟು ಚುಮು ಚುಮು. ವಾರಂಟ್ ರಾತ್ರಿ 10:30ಕ್ಕೆ.
ತಪ್ಪದೆ ವೀಕ್ಷಿಸಿ ಒಂದು ಸಣ್ಣ ಬ್ರೇಕ್.